ಎನ್ನುವ ಪ್ರಶ್ನೆಗೆ ಉತ್ತರಗಳನ್ನು ಬರೆಯಬೇಕು. ಒಂದನೇದು ಉತ್ತರ ಇದು. ಉತ್ತರಗಳು ಹೆಂಗಿರ್ಬೇಕು ಅಂದ್ರೆ ಉತ್ತರಗಳು ಸರಿಯಾಗಿರಬೇಕು. ಅಂದ್ರೆ ನೀವು ಉತ್ತರಗಳು ಸರಿಯಾಗಿರಬೇಕು, ಪ್ರಶ್ನೆಗೆ ತಕ್ಕಂಗಿರ. Very good. ಏನನ್ನ ಬರೆಯಬೇಕು? ಉತ್ತರಗಳನ್ನ ಬರೆಯಬೇಕು. ಪಾಯಿಂಟ್ ನಂಬರ್ 2, ಉತ್ತರಗಳು ಸರಿಯಾಗಿರಬೇಕು. ಹಾಗಾದ್ರೆ ಆ ಉತ್ತರಗಳು ಎಲ್ಲಿ ಸಿಗುತ್ತವೆ? Very good. ಏನು? ಪಠ್ಯಪುಸ್ತಕದಲ್ಲಿ ಸಿಗುತ್ತವೆ. ನನ್ನ ಪ್ರಶ್ನೆ ಇನ್ನೊಂದು, ಹಾಗಾದ್ರೆ ಎಷ್ಟು ಜನ ಈ ಪಠ್ಯ ಪುಸ್ತಕವನ್ನು ಕನಿಷ್ಠ 2 ಬಾರಿ ಓದಿದ್ದೀರಿ? ನಾನು ಅರ್ಥ ಮಾಡ್ಕೊಂಡು ನನ್ನ ಪ್ರಶ್ನೆ, ಈ ಪಠ್ಯ ಪುಸ್ತಕಗಳನ್ನು ಭಾಗ 1 ಮತ್ತು ಭಾಗ 2 ಈಗಾಗಲೇ ಎಷ್ಟು ಜನ 2 ಸಾರಿ ತಿರುವಿ ಹಾಕಿದ್ದೀರಿ? ಒಬ್ರು ಮುಖ ಒಬ್ರು ನೋಡ್ತಾರೆ, ನಾನು ನೋಡಲ್ಲ, ಪಕ್ಕದ ನೋಡ್. ಆಗ ಆ ಕಡೆ ಎಷ್ಟು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ದೃಶ್ಯ ಅಲ್ವಾ? ಪಕ್ಕ ಪಕ್ಕ ನೋಡು, ಲಾಸ್ಟ್ ನೋಡು, ಅವನು ಓದಿದ್ದಾನ, ನಾನು ಓದಿಲ್ಲಪ್ಪ, ಇವಳು ಓದಿದ್ದಾಳ, ನಾನು ಓದಿಲ್ಲ. ಇನ್ನೊಬ್ರು ನೋಡೋದು ಜಾಸ್ತಿ ನಾವು. ಲೋಕದ ಡೊಂಕ ನೀವೇಕೆ ತಿದ್ದಿವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ಅಲ್ವಾ? ನಾನು ಓದಿನೇ ಬಿಟ್ಟೆ, ನಂಗೆ ಗೊತ್ತೇ ಇಲ್ಲ. ಓದಿನ ನಾನು? ಇಲ್ಲ, ಯಾರು ಪರಿಪೂರ್ಣ ಓದಿಲ್ಲ. ಒಂದಿಬ್ರು ಯಾರೋ ಕೈ ಎತ್ತಿದ್ರಿ, ಧನ್ಯವಾದ ಅವ್ರಿಗೆ. ಎಷ್ಟು ಜನ ಓದಿರಿ ಕೈ ಎತ್ತಿರಪ್ಪ. ಮೊದಲೇದ್ದು ಉತ್ತರಗಳನ್ನ ಬರೆಯಬೇಕು. ಏನನ್ನ ಬರೆಯಬೇಕು ಎನ್ನುವುದಕ್ಕೆ ಉತ್ತರಗಳನ್ನ ಬರೆಯಬೇಕು. ಆ ಉತ್ತರಗಳು ಸರಿಯಾಗಿರಬೇಕು, ಎರಡನೇ ಪಾಯಿಂಟ್ಸ್. ಮೂರನೇ ಪಾಯಿಂಟ್ಸ್, ಆ ಉತ್ತರಗಳು ಎಲ್ಲಿ ಸಿಗುತ್ತವೆ? ಆ ಉತ್ತರಗಳು ಪಠ್ಯ ಪುಸ್ತಕದಲ್ಲಿ ಸಿಗುತ್ತವೆ. ಹಾಗಾದರೆ ನಾವು ಪಠ್ಯ ಪುಸ್ತಕಗಳನ್ನು ಓದಬೇಕು. ಎಷ್ಟು ಜನ ಓದಿವಿ ನಾವು? ಗೈಡು, ಮಾರ್ಗದರ್ಶಿ ಪುಸ್ತಕ, ಆ ಚೀಟಿ ಚಿಪ್ಪಾಡಿ. ಪಠ್ಯ ಪುಸ್ತಕಗಳು ನಮಗೆ ಹೆತ್ತ ತಾಯಿ ಇದ್ದಂತೆ. ಪಠ್ಯ ಪುಸ್ತಕಗಳು ನಮಗೇನು ಹೆತ್ತ ತಾಯಿ ಇದ್ದಂತೆ. ಉಳಿದವೆಲ್ಲ ಮಾರ್ಗದರ್ಶಿ, ಕೈಪಿಡಿ, ಅವೆಲ್ಲಗಳು ಚೀಟಿ ಚಿಪ್ಪಾಡಿಗಳು ಅಂಕಲ್ ಅಂಟಿ ಇದ್ದಂಗ. ಅಂಟಿ ಅಂಕಲ್ ಬೇರೆ, ಹೆತ್ತ ತಾಯಿ ಬೇರೆ. ಹೆತ್ತ ತಾಯಿಯನ್ನು ಓದೇ ಇಲ್ಲ ನಾವು. ಒಂದಿಬ್ರು ಮೂವರಿಗೆ ಧನ್ಯವಾದ ಹೇಳಿರಿ, ಕೈ ಎತ್ತಿರಿ. ಅವ್ರು ಸುಮ್ ಸುಮ್ನೆ ಎದಕ್ಕೆ ಕೈ ಎತ್ತಿದ್ರಿ ಏನೋ ಗೊತ್ತಿಲ್ಲ, ಆದ್ರೂ ಧನ್ಯವಾದ. ಒಂದನೇದ್ದು ಉತ್ತರಗಳನ್ನ ಬರೆಯಬೇಕು, ಎರಡನೇದ್ದು ಸರಿಯಾದ ಉತ್ತರಗಳನ್ನ ಬರೆಯಬೇಕು. ಹಾಗಾದರೆ ಸರಿಯಾದ ಉತ್ತರಗಳು ಎಲ್ಲಿ ಸಿಗುತ್ತವೆ? ಪಠ್ಯಪುಸ್ತಕದಲ್ಲಿ ಸಿಗುತ್ತವೆ. ಹಾಗಾಗಿಯೇ ನಾವು ಪಠ್ಯಪುಸ್ತಕಗಳನ್ನ ಓದಬೇಕು. ಕ್ಲಿಯರ್? ಪಾಯಿಂಟ್ ನಂಬರ್ 2, ಎಷ್ಟನ್ನು ಬರೆಯಬೇಕು? ವಾಹ್, ಇಲ್ಲಿದೆ ನೋಡ್ರಿ. ಆಗಲ್ಲಿ ನಿಮ್ಮ ಒಂದು ಯಾರೋ ಪ್ರಶ್ನೆ ಕೇಳಿದ್ರಿ, ರೈಟ್, ವೆರಿ ಗುಡ್. ಇಲ್ಲಿ ನಿಮ್ಗೆ ಗೊತ್ತಿದೆ ಅದು. ನೋಡಿ, ವಿಷಯ ಕರೆಕ್ಟ್ ಹೋಗ್ತಾ ಇದೆಯಾ?
ಎಷ್ಟನ್ನ ಬರೆಯಬೇಕು? ವೆರಿ ಗುಡ್, ಅಂಕಗಳಿಗೆ ಅನುಗುಣವಾಗಿ ಬರೀಬೇಕು. ನಿಮ್ಮಲ್ಲೇ ಉತ್ತರ ಇದೆ. ಇದಕ್ಕೆ ಮೂರು ಮಕ್ಕಳದ ಮತ್ತೆ ಮೂರು ವಿಭಾಗ ಮಾಡ್ತೀವಿ ಇದನ್ನ. ಒಂದನೇದ್ದು ಎಷ್ಟು ಅಂಕದ ಪ್ರಶ್ನೆ ವಿಚಾರ ಇರ್ಬೇಕು ನಮಗಿದು. ಪಾಪ ತಿಮ್ಮಣ್ಣ ಸರ್ ಶಬರಿಯನ್ನು ಬಹಳ ಆರಾಧಿಸ್ತಾರ. ಶಬರಿಯ ಭಕ್ತಿಗೆ ಮಾರು ಹೋಗ್ಬಿಟ್ಟಾರ ತಿಮ್ಮಣ್ಣ ಸರ್. ಒಂದ್ ವಾರಗಟ್ಲೆ ಶಬರಿಯನ್ನು ಕುರಿತು ಹಾಡಿದ್ರು, ಕತೆ ಹೇಳಿದ್ರು, ವಿಡಿಯೋ ಪಾಠಗಳನ್ನು ತೋರಿಸಿದ್ರು. ಶಬರಿ ತಾಳ್ಮೆಯಲ್ಲಿಯೂ ಶಕ್ತಿ ಇದೆ ಅಂತ ಹೇಳಿದ್ರು, ತಾಳ್ವಿಕೆಯಲ್ಲಿಯೂ ತಪಸ್ಸಿದೆ ಅಂತ ಹೇಳಿದ್ರು. ತಾಳ್ವಿಕೆ ಜೀವನದೊಳಗೆ ಅತಿ ಮುಖ್ಯ ಅಂತ ಹೇಳಿ ಶಬರಿಯ ಗುಣಗಾನ ಮಾಡಿ ಅವರ ಡ್ಯಾನ್ಸ್ ಮಾಡಿ ಹಾಡಿಬಿಟ್ರು. ರಾಮ ರಾಮ ಎಲ್ಲರಿವರ ಬಾರಪ್ಪ ಅಂತಂದು ಒಂದ್ ವಾರ ಹಾಡಿದ್ರು, ಕುಣಿದ್ರು. ಪಾಪ ಸರ್ ಹೇಳ್ಯಾರ ಅಂತ ನಾವು ಬಹಳ ಓದಿದ್ವಿ. ಆದ್ರೆ ಪರೀಕ್ಷೆಯಲ್ಲಿ ಶಬರಿ ಬಗ್ಗೆ ಒಂದ ಪ್ರಶ್ನೆ ಐತೆ, ಉಳ್ದದ್ದು ಕೃತಿಕಾರರ ಪರಿಚಯ ಕೇಳ್ಯಾರ. ಬರ್ದವ್ರು ಯಾರು? ಶಬರಿ ಪಾಠ ಪುಟ್ಟಿ ನರಸಿಂಹಾಚಾರ್ಯ. ಕ್ಲೋಸ್ ಆಗೈತೆ ಅದು ಪಾಠ. ಪರೀಕ್ಷಾ ದೃಷ್ಟಿಯಿಂದ ಹೇಳಕತ್ತೀನಿ. ಆಗಲೇ ನಾನು ಒಂದು ಪಾಯಿಂಟ್ ಮಾಡಿದ್, ನಾನು ಜ್ಞಾನದ ದೃಷ್ಟಿಯಿಂದ ಓದಿ ನೋಡ್ರಿ, ಅವಾಗ ಶಕ್ತಿ ಹೆಂಗ್ ಬರುತ್ತೆ, ನೀವು ಪರೀಕ್ಷಾ ದೃಷ್ಟಿಗೆ ಹೆಲ್ಪ್ ಆಗತ್ತ. ನೀವು IAS ಹಾಕಿನಂತ ಹೋದ್ರಿ, ಕನಿಷ್ಠ KAS officer ಆಗ್ತೀರಿ. ಕ್ಲಿಯರ್? ಜ್ಞಾನದ ದೃಷ್ಟಿಯಿಂದ ಹೋದ್ರಿ ಪರೀಕ್ಷೆ ಸರಳ ಆಗತ್ತೆ, ಈಸಿ, ಹಬ್ಬದ ಹಾಗೆ ಆಚರಣೆ ಮಾಡ್ಬೋದಲ್ವಾ? ಓಕೆ, ಎಷ್ಟು ಅಂಕದ ಪ್ರಶ್ನೆ ಅರಿವಿರ್ಬೇಕು ನಮ್ಗ. ಪಾಪ ಚೆನ್ನಾಗಿ ಹೇಳಿದ್ರು, ಒಂದ್ ವಾರಗಟ್ಲೆ ಹೇಳ್ಯಾರ, ಸರಿಗೆ ಮರ್ಯಾದೆ ಕೊಡ್ಬೇಕು. ಮಂಜುನಾಥ್ ಬರದ, ಶಬರಿಯು ಯಾರ ಆಶ್ರಮದಲ್ಲಿ ವಾಸವಾಗಿದ್ದಳು ಅಥವಾ ಕೇಳಿದ, ಶ್ರೀರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚನೆ ಕೊಟ್ಟವರು ಯಾರು ಅಂತ ಒಂದು ಪ್ರಶ್ನೆ ಇದೆ ಅಂತ ತಿಳ್ಕೊಂಡ್ರೆ, ಯಾವ್ದೋ ಒಂದು ಪ್ರಶ್ನೆ. ಅವನು ವಿಚಾರ ಮಾಡಿದ, ಪಾಪ ತಿಮ್ಮಣ್ಣ ಸರ್ ಒಂದು ವಾರಗಟ್ಲೆ ಶಬರಿ ಬಗ್ಗೆ ಹೇಳ್ಯಾರ, ಪಾಪ ಗೌರವ ಕೊಡ್ಬೇಕು ತಿಮ್ಮಣ್ಣ ಸರ್ಗೆ, ಅನ್ಯಾಯ ಮಾಡಿದಾಗತ್ತ. ಶಬರಿ ವಯಸ್ಸಿನಿಂದ 70 ವರ್ಷದ ಮುದುಕಿ ಆಕಿ, ಪಾಪ ಆಕಿಗೆ ಅನ್ಯಾಯ ಮಾಡಿದಾಗತ್ತ. ಒಂದ್ 20 ಸಾಲು ಬರೆದು ಬಿಡೋಣ, ಪಾಪ ಅನ್ಯಾಯ ಆಗ್ಬಾರ್ದು ಆಕಿಗೆ. 20 ಸಾಲು ಬರೆದ್ರ ಇರುವಂತ ಅಕ್ಕ ಎಷ್ಟು ಬರಿಬೇಕಾ? ಬರಿಬೇಕಾ? ಜೋರ್ ಹೇಳ್ಬೇಕು. ಇಲ್ಲ, ಬೇಕಾದ್ರೆ ಬರ್ರಿ, ಬೇಕಾದ್ರೆ ಬೇಡ್ರಿ ಮಾಡ್ಬೇಡ್ರಿ, ಜೋರ್ ಮಾತಾಡ್ಬೇಕು. ಬರಿಬೇಕಾ? ಬರಿಬಾರ್ದು. ಎಷ್ಟು ಅಂಕದ ಪ್ರಶ್ನೆ ಕೇಳಿದಾರೆ ಅದನ್ನ? ಒಂದು ಅಂಕದ ಪ್ರಶ್ನೆ. ಇದು ಕರಿವಿರ್ಬೇಕು ನಮ್ಗೆ. ಹಾಗಾಗಿ ಪ್ಲೀಸ್ ಈಗ ಬರ್ಕೊಳಪ್ಪ, ಯಾರೋ ಪ್ರಶ್ನೆ ಕೇಳಿದ್ರಲ್ಲ, ಒಂದು ಅಂಕದ ಪ್ರಶ್ನೆಗೆ 1 ರಿಂದ 2 ಸಾಲು. ಕ್ಲಿಯರ್? ಎಷ್ಟು ನಿಮಿಷವನ್ನ ಬಳಸಿಕೊಳ್ಬೇಕು? ಎರಡನೇ ಪ್ರಶ್ನೆ ನೋಡ್ರಿ, ಎಷ್ಟು ಸಮಯವನ್ನ ಬಳಸಿಕೊಳ್ಳಬೇಕು?
ಇದು ಅರಿವಿರ್ಬೇಕು ನಮ್ಗ. ಟೈಮ್ಗ ಓಡ್ತಿರುತ್ತ, ಮುಳ್ಳಿಂದ ಕಡೆಕ್ ಬರೋದಲ್ಲ. ಇದಕ್ಕೆ 1ರಿಂದ 1.5 ನಿಮಿಷ ಅಂತ ಬರ್ಕೊಳ್ರಿ ಅಂತ ಇಟ್ಕೊಳ್ರಿ. ಪ್ರಶ್ನೆ ನಮ್ದು ಈಗಿದೆ ನೋಡಿ, ಈಗಿದೆ ನೋಡ್ರಿ. ಹುಲಿದಗಲು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಸವರ್ಣ ದೀರ್ಘ, ಆಯ್ಕೆ ಬಿ ಆದೇಶ ಸಂಧಿ, ಆಯ್ಕೆ ಸಿ ವೃದ್ಧಿ ಸಂಧಿ, ಆಯ್ಕೆ ಡಿ ಎಣ್ ಸಂಧಿ. ಆಯ್ಕೆ ಎ ಆದೇಶ ಸಂಧಿ. ಇಮಿಡಿಯೇಟ್ ಇಮಿಡಿಯೇಟ್. ನಿನ್ನ ಹೆಸರು ಏನು? ನಿಮ್ಮ ತಂದೆಯ ಹೆಸರೇನು? ಹಿಂಗ್ ಕೇಳ್ತಾ ಪ್ರಶ್ನೆ ಮಾಡಿದ್ರೆ, ನಿಮ್ಮ ತಂದೆಯ ಹೆಸರೇನು? ಸರ್, 4 ಆಪ್ಷನ್ ಕೊಡಿ ಸರ್. ಕೊಡಕ್ಕಾಗತ್ತಾ? ಇದನ್ನ ಆಪ್ಷನ್ ಕೊಡಕ್ಕಾಗತ್ತಾ? ಯಾವ ಪ್ರಶ್ನೆಗಳು ಓದಿದ ತಕ್ಷಣವೇ ಉತ್ತರ ಒಳಿಯುತ್ತವೆ, ಅವು ಗೊತ್ತಿರುವ ಪ್ರಶ್ನೆಗಳು. ಇಮಿಡಿಯೇಟ್ ನಮ್ಮ ಸಂಬಂಧಿಕ ಪ್ರಶ್ನೆಗಳು, ನಮ್ಮ ಸಂಬಂಧಿಸುವ ಇಮಿಡಿಯೇಟ್ ಇಮಿಡಿಯೇಟ್. ರಾಹಿಲನು ಪೈಲಟ್ ರಾಹಿಲನು ಹೇಳಿದ ಮಾತುಗಳು ಯಾವುವು? ಟಕ್ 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 ಬರ್ಬೇಕು. ರಾಹಿಲನು ಮಹಿಳೆ ಆರ್ತನಾದವನ್ನು ಕೇಳಿ ಅವನ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳೇನು? ನನಗ ಆ ಮನಸ್ಸಿನಲ್ಲಿ ನನಗ ಮೂಡಬೇಕು ಆ ಭಾವನೆಗಳು, ಅನುಭವಿಸಿ ಬರಿಬೇಕು. ಚೆನ್ನಾಗಿದೆ ಸರ್, ಅನುಭವಿಸಿ ಬರಬೇಕು. ನಾನೇ ರಾಹಿಲ್ ಆಗಿದ್ದೇನೆ, ನಾನೇ ಈಜು ಬಂದಿದ್ದೇನೆ, ನನ್ನ ಕಾಲು ಮುರಿದೋಗಿದೆ, ಪಾಪ ಆ ಮಗು ಅಲ್ಲಿ ಹೆಣ್ಮಗು ಚೀರ್ತಾ ಇದೆ, ಹಾಗಾದ್ರೆ ನನ್ನ ಮನಸ್ಸಿನಲ್ಲಿ ಏನ್ ಭಾವನೆ ಮೂಡಬಹುದು ಅಂತ ಬರಿಬೇಕು. Please, very important. Content ಬಿಟ್ಟು ಹೊರಗಡೆ ಹೋಗಂಗಿಲ್ಲ. ಬಹಳ ಜನ ವಿದ್ಯಾರ್ಥಿಗಳು ಜನರಲ್ ಬರೆಯಕ್ ಓಡಾಡ್ತಾರ. ಜನರಲ್ ಬರೆಯಕ್ ಓಡಾಡಿದ್ರೆ ಸುತ್ತಗಟ್ತೀರಿ ಹೊರತಾಗಿ ನೀರಾಗ ಕಾಲಿಡೋದೇ ಈಜುದೇ ಇಲ್ಲ. ನನ್ನ ಮಾತು ಅರ್ಥ ಆಗತ್ತಾಗ? ಎಷ್ಟು ಸಮಯವನ್ನು ಬಳಸ್ಕೊಳ್ಬೇಕು? 1-1.5 ನಿಮಿಷ ಸರ್. ಹಾಗಾದ್ರೆ ನೀವು ಅನ್ಬೋದು, sir what a silly question sir, ಹುಲಿದಗಲು ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟಿದ್ದೀವಿ ಆಗಲೇ. ಎಷ್ಟು ಸೆಕೆಂಡ್ ಸಾಕು ಸರ್? ಒಂದು 30 ಸೆಕೆಂಡ್ ಸರ್. 5 ಸೆಕೆಂಡ್ ಒಳಗೆ ಉತ್ತರ ಬಂದ್ಬಿಡ್ತು. ಒಂದು 5-6 ಸೆಕೆಂಡ್ ಟಿಕ್ ಹಾಕ್ಬಿಟ್ಟು ಓಕೆ ಆಯ್ತು ಸರ್. ಎಷ್ಟು ಸೆಕೆಂಡ್ ಮುಗೀತು ಅಲ್ಲಿಗೆ? 10ರಿಂದ 15 20 ಸೆಕೆಂಡ್ ತಗೋ. ಉಳಿದೆಲ್ಲ ಸುಮ್ಮನೆ ಕೊಡ್ಬೋದು ಸರ್, ಕಣ್ಣು ಬಾಯಿಗೆ ಇಟ್ಕೊಂಡು ಮಾಡ್ಕಂತ. ಇನ್ನೊಂದು ಪ್ರಶ್ನೆಗೆ ಅದು ಟೈಮ್ ಸಿಗುತ್ತೆ ಅಲ್ವಾ ನಿಮಗೆ? ನಮ್ದೇ ಟೈಮ್ ಅದು, ನನ್ನ ಟೈಮ್ ಅದು. Your time start now. ನನ್ನ ಟೈಮ್ ಅನ್ನು ಎಂದೂ ಯಾರಿಗೂ ಕಡ ಕೊಡಬಾರ್ದು. ಮುತ್ತನ್ ಸರ್ ಬರ್ತಾನೆ, ಟೈಮ್ ಏ ಸರ್ ಇನ್ನು 30 ನಿಮಿಷ ಇದೆ ಸರ್, ನಂದು ಸುಮ್ಮನೆ ಕುಂದ್ರಲ್ಲ, ನನಗೆ ಅಧಿಕಾರ ಇದೆ, ನೀವೇನು ಕೇಳೋದು ಅದನ್ನ. ಆ ಪವರ್ ನಿಮ್ಮಲ್ಲಿ ಬರ್ಬೇಕು. ಕೊಟ್ಬಿಡ್ತೀಯ, ತಗೊಳ್ಳಿ ಸರ್, ನನ್ನ ಟೈಮ್. ಏನೋ ವಿಚಾರ ಹೊಳಿತೈತೆ ನಿಮ್ಗೊಂದು ಇವನ್ ಟ್ರಿಕ್ಸ್ ಕೊಡ್ತೀನಿ ನೋಡೋಣ ನಾನು. ಎಷ್ಟೋ ಸಂದರ್ಭಗಳಲ್ಲಿ ಶಿಕ್ಷಕರು ಮಾಡುವ ಪಾಠಗಳಿಂದ 40% ಪಾಸಾಗಬಹುದು. ಪ್ರಶ್ನೆ ಮಾಡ್ಬೋದು ಇದಕ್ಕೆ ಯಾರಾದ್ರೂ?
40% ಕೆಲವು ಟ್ಯಾಲೆಂಟ್ ಹುಡುಗರು ಓದೋದೇ ಇಲ್ಲ, ಸಿನಿಮಾ ನೋಡಿ ಬಂದ್ ಮಾಡ್ತೀವಿ ಪರೀಕ್ಷೆ ಬರೀತಾರ, first class result. Please note this point. ಹೌದು, ಚಾಲೆಂಜ್ ಮಾಡ್ತೀನಿ ನಾನು. ಕೂಲ್ ಆಗಿರ್ತಾರೆ ಅವರು, ಲಲ್ಲ ಆಡ್ಕೊಂತಿರ್ತಾರೆ ಅವರು. ನಿಮ್ಗೆ ಅನ್ಸುತ್ತೆ ಆಶ್ಚರ್ಯ, ಓದೋದಿಲ್ಲ ನೀವು, ಸಲ ಡುಮ್ಕಿ ಹೊಡಿತಾನೆ ನೀವು, ಆ ರಿಸಲ್ಟ್ ನೋಡಿ ಫಸ್ಟ್ ಕ್ಲಾಸ್ ಇರ್ತಾನ. ಮೈಂಡ್ ಸೆಟಪ್ ಆಗಿರುತ್ತೆ ನೋಡಿ, ಓದೋ ಟೈಮ್ ಕರೆಕ್ಟ್ ಓದ್ತಾನೆ, ಮಾತಾಡೋ ಟೈಮ್ ಕರೆಕ್ಟ್ ಮಾತಾಡ್ತಾನೆ, ಊಟ ಟೈಮ್ನಾಗ ಊಟ ಅನುಭವಿಸ್ತಾನೆ. ಅನುಭವಿಸ್ಬೇಕು. ಊಟ ಹೊತ್ನಾಗ ಮೊಬೈಲ್ ಇಡೋದು, ಊಟದ ಹೊತ್ನಾಗ ಓದ್ಕೊಂಡು ಕುಂದ್ರದು ಅಲ್ಲ ಅಲ್ಲ, ಇದು ಅವೇರ್ನೆಸ್ ಇರ್ಬೇಕು. ಈ ಟೈಮ್ ನಾನು ಉಳಿತಾ 30 ಸೆಕೆಂಡ್ ನಲ್ಲಿ ಇನ್ನೊಂದು ಪ್ರಶ್ನೆ, ಕೆಲವು ಕಠಿಣ ಇರ್ತಿರ್ತಾವ, ಈಜಿ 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 ಹೋಗಿ ಒಮ್ಮೆ ಹಳ್ಳಕ್ ಬೀಳಿಸ್ಬಿಡ್ತಾನ, ಒಮ್ಮೊಮ್ಮೆ ಗೊತ್ತನೇ ಆಗೋದಿಲ್ಲ. ಈ ಅವ್ಯಯಕ್ಕೆ ತರುವಾಯ ಚೆನ್ನಾಗಿ ಈ ಪದಗಳು ಈ ಉದಾಹರಣೆ ಆಗಿವೆ ಅಂತ ಕೊಟ್ಬಿಡ್ತಾನೆ. ನೀ ಹೇಳ್ತೀಯಪ್ಪ, ಅವಾಗ ಯಾರು ಇರೋದಿಲ್ಲ. ಬರ್ತೀನಂದನೆಲ್ಲ ಮಾವ ಇನ್ನೂ ಬರೋದಿಲ್ಲ, ಬರೋದೇ ಇಲ್ಲ. ಸಮಸ್ಯೆ ನಂದು, ಬಗೆಹರಿಸೋ ನಾನೇ ಅಲ್ವಾ? ಫೈಂಡ್ ಔಟ್ ಕರೆಕ್ಟ್ ಮಾಡ್ಬೇಕು. ಮಾಡು ಇಲ್ಲವೇ ಮಡಿ, ಬಹು ಆಯ್ಕೆ ಪ್ರಶ್ನೆ ಬಹಳ ಇಂಪಾರ್ಟೆಂಟ್. ಓಕೆ, ಎಷ್ಟು ಅಂಕದ ಸಮಯ ಮೀಸಲಾಗಬೇಕು ಗೊತ್ತಾಯ್ತಾ? 2 ಅಂಕದ ಪ್ರಶ್ನೆಗಳಿಗೆ ಬರ್ಕೊಡ್ರಿ, 3ರಿಂದ 6 ಸಾಲು ಬರಿಬೇಕು. ಅಲ್ಲಿ ಪ್ರಶ್ನೆ ಇದೆ ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ಸಾಲುಗಳಿಗೆ ಉತ್ತರಿಸಿ. ಮತ್ತೆ ನೀವು 6 ಸಾಲು ಅಂತ ಬರೆಸಿರಲ್ಲ, ಒಮ್ಮೆ ಹೆಚ್ಚು ಕಡಿಮೆ ಜಗ್ಗಾಡಿರ್ತೀರಿ, ದಪ್ಪ ಇರ್ತಾವ, ಉಬ್ಬಿರ್ತಾವು, ಎಂಟರ ಬಿದ್ದಿರ್ತಾವ, ಒಮ್ಮೆ ಹೊಟ್ಟೆ ಉಬ್ಬಿರ್ತಾವ, ಕೆಲವು ಹಿಂಗಿರ್ತಾವ, ಒತ್ತು ಕೊಂಬು ದೀರ್ಘ ಪ್ಯಾರ ಏನ್ ಇರುದಿಲ್ಲ. ಮಾಡ್ಬೇಕು ಅವನು. ವಿಜ್ಞಾನ ನೋಡ್ರಿ, ಏನ್ ಕೇಳಿರ್ತಾರೆ ಅದನ್ನೇ. ನಿನ್ನ ಹೆಸರೇನಪ್ಪ? ಇಷ್ಟೇ. ಏನ್ ಕೇಳಿದ್ರೆ ಅಷ್ಟೇ ಉತ್ತರ ಅಲ್ಲ. ಒಂದ್ ಅಂಕದ್ದು, ಒಂದ್ ಅಂಕದ್ದು. ನನ್ನ ಹೆಸರು ಮಂಜುನಾಥ, ಕ್ಲೋಸ್. ಸರ್ ನನ್ನ ಹೆಸರು ಮಂಜುನಾಥ್ ಸರ್, ನಮ್ಮಪ್ಪ ಹೆಸರು ಹೀಗೆ ಸರ್, ನಮ್ಮ ಅವ್ವ ಹೀಗೆ ಸರ್, ನಮಗೆ 4 ಮಂದಿ ಮಕ್ಕಳಿದ್ದಾರೆ ಸರ್, ನಮ್ದು 4 ಎಕರೆ ಹೊಲ ಇದೆ ಸರ್, ನಮ್ಮ ಅಪ್ಪ ಇಂಥ ಕೆಲಸ ಮಾಡ್ತಾ ಇದ್ರೆ ಮತ್ತೆ ಕೇಳ್ಬೇಕಾ ಹೇಳ್ಬೇಕಾ ಹೇಳಿ ಸರ್. ಇದು ಅಲ್ಲ, ಇದು 2 ಅಂಕದ ಪ್ರಶ್ನೆ ಆಗತ್ತೆ. ಕೇಳಿದ ನಾನು, ನಿನ್ನ ಹೆಸರು ಏನು, ಇಷ್ಟೇ ಅಲ್ವಾ? ಕತಿ ಬರಿಬೇಡ್ರಿ ಪ್ಲೀಸ್. ಏನ್ ಕೇಳ್ತಾನ ಅದನ್ನ ಆಲೋಚನೆ ಮಾಡಿ ವಿವರಿಸಿರಿ, ನಿಮ್ಮ ಸ್ವಂತ ವಾಕ್ಯಗಳಲ್ಲೇ ಬರೆಯಿರಿ, ಅಂಕಗಳನ್ನು ನೋಡ್ಕೊರಿ. ಅವಾಗ ಎಷ್ಟು ಸಮಯವನ್ನು ಮೂರನೇ ಪಾಯಿಂಟ್, ಎಷ್ಟು ಸ್ಥಳಾವಕಾಶ? ಒಂದ್ ಸಾಲ 2 ಸಾಲ ಇಲ್ಲಿ ಬರ್ತ ನೋಡ್ರಿ. ಈಗ 1 ಅಂಕಕ್ಕ 1ರಿಂದ 2 ಸಾಲ, 2 ಅಂಕಕ್ಕ 3ರಿಂದ 6 ಸಾಲ, 3 ಅಂಕಗಳಿಗೆ 6ರಿಂದ 8 ಸಾಲ, 4 ಅಂಕಗಳಿಗೆ 8ರಿಂದ 12 ಸಾಲ, 5 ಅಂಕಗಳಿಗೆ ಬರ್ಕೋರಿ, ವೆರಿ ಇಂಪಾರ್ಟೆಂಟ್ ಇದು. ಒಂದು ಪ್ರಶ್ನೆ ಬರುತ್ತಿಲ್ಲ, ಕೊನೆಯದೊಂದು 45ನೇ ಪ್ರಶ್ನೆ ಇದೆಯಲ್ವಾ, 5 ಅಂಕದ್ದು, 5 ಅಂಕದ ಪ್ರಶ್ನೆ ಇದೆಯಲ್ಲ, ಈ ಕೆಳಗಿನ ಪ್ರಬಂಧವನ್ನು 15 ವಾಕ್ಯಗಳಿಗೆ ಮೀರದಂತೆ ಬರೆಯಿರಿ. ಕ್ಲೋಸ್.
ಆಗ್ಬೋದಾ? ನಿಮ್ಗೆ ಉತ್ತರ ಸಿಕ್ತಾ? ಒಬ್ಬ ನಿಜವಾದ ವಿದ್ಯಾರ್ಥಿ, ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿ 3 ಗಂಟೆ 15 ನಿಮಿಷವನ್ನು ತೆಗೆದುಕೊಳ್ಳುವುದಿಲ್ಲ. ಕೇವಲ 2 ಗಂಟೆ 50 ನಿಮಿಷಗಳಲ್ಲಿ ಪರೀಕ್ಷೆಯನ್ನು ಬರೆದು ಮುಗಿಸುತ್ತಾನೆ. ವಾಹ್, ಇನ್ನೊಂದು 10-20 ನಿಮಿಷ ರೆಸ್ಟ್ ತಗೊಳ್ತಾನ ಅವನು. ಯಾಕೆ ರೆಸ್ಟ್ ತಗೊಳ್ತಾನೆ? ಚಾ ಕುಡಿಯಕ್ ಹೋಗ್ತಾನ? ರೆಸ್ಟ್ ತಗೊಳ್ತಾನೆ. ಏನ್ ಮಾಡ್ತಾನೆ ಅವನು? ಚೆಕ್ ಮಾಡ್ತಾನೆ. ಅಂಕಗಳು ಅಲ್ಲೇ ಬೀಳ್ತಾವು. ಓಕೆನಾ? ಹಿಂಗ ಹಿಂಗ ಅಲ್ಲೇ ರಿಸಲ್ಟ್ ಗೊತ್ತಾಗಲ್ಲ. ವೆಲ್ ಕಾನ್ಫಿಡೆಂಟ್ ಇರ್ಬೇಕು. ನಾನು ಓದಿದ್ವು ಬಿದ್ದವು, ನಾನು ಬರ್ದಿದ್ವು ರೈಟ್, ಕ್ಲಿಯರ್. ನಂಬರ್ ಪ್ಯಾರಾ ಕರೆಕ್ಟ್ ಐತಲ್ಲ, ನಂಬರ್ ಮೇನ್ ನಂಬರ್. ಎಷ್ಟೋ ವಿದ್ಯಾರ್ಥಿಗಳ ಅಂಕಗಳು ಯಾಕೆ ಕಡಿಮೆ ಆಗ್ತಾವ ಅಂದ್ರೆ, ಸರಿಯಾದ ಉತ್ತರಗಳನ್ನು ಬರೆಯುವುದು ಎಷ್ಟು ಮುಖ್ಯವೋ, ಪ್ಲೀಸ್ ನೋಟ್ this point, ಸರಿಯಾದ ಉತ್ತರಗಳನ್ನು ಬರೆಯುವುದು ಎಷ್ಟು ಮುಖ್ಯವೋ ತಪ್ಪಾದ ಉತ್ತರಗಳನ್ನು ಬರೆಯದೇ ಇರುವುದು ಅಷ್ಟೇ ಮುಖ್ಯ. ನೀವು ಖಾಲಿ ಡಬ್ಬಿ ಬರ್ಸಕತ್ತೀರ ಅನ್ನೋದು ಗೊತ್ತಾತು ಅಂದ್ರೆ ತಿಮ್ಮಣ್ಣ ಸರ್ ಹಿಂಗ್ ಒಗಿತಾರ, ಖಾಲಿ ಡಬ್ಬಿ ಬರ್ಸಕತ್ತಿ ನೀವು. ಕಲುಷಿತವಾದ ನದಿ, ಇದ್ರ ಪದ್ಯದ ಅರ್ಥವನ್ನು ಬರೆಯಿರಿ. ನೀರು ಹೊಲಸು ಇದ್ದುದನ್ನು ಅದನ್ನು ಸ್ವಚ್ಛಗೊಳಿಸಬೇಕು, ಪಂಪ್ ಸೆಟ್ ಹಾಕಿ ಅದನ್ನು ನೀರು ತೆರವುಗೊಳಿಸಬೇಕು, ಪಂಪ್ ಸೆಟ್ ನಿಂದ ಇನ್ನೊಂದು ನೀರನ್ನು ಬಿಡಬೇಕು ಅಂತ ಬರ್ಕೊಂತ ಹೊಂಟ್ರಿ. ಖಾಲಿ ಡಬ್ಬಿ ಬರ್ಸಕತ್ತೈತಿವ ಮಂಜಣ್ಣ ಅಗಿರಿಗೀಟು. ಸ್ವತಂತ್ರ ಬರಿ ಅಂದ್ರಿ ಸರ್, ಸ್ವಂತ ಅಭಿಪ್ರಾಯ ಹಿಂಗ್ ಬರಿಬೇಕಾ? ಕಂಟೆಂಟ್ ಬಿಟ್ಟು ಹೊರಗಡೆ ಹೋಗಂಗಿಲ್ಲ ನೀವು. ಅದಕ್ಕೆ ಕಂಟೆಂಟ್ ನನಗೆ ಹೆತ್ತ ತಾಯಿ ಅಂತ ಅದಕ್ಕೆ ಅಂದಿದ್ ನಾನು. ನೀವು ಮುಂದೆ PUC ಡಿಗ್ರಿಗೆ ಬಂದಾಗ ರೆಫರೆನ್ಸ್ ಬುಕ್ ಉಪಯೋಗ ಮಾಡ್ತೀರಿ, ಪರಾಮರ್ಶನ ಗ್ರಂಥಗಳು ಅಂತ ಬೇರೆ ಬೇರೆ ಆಥರ್ಗಳನ್ನ, ಒಂದು ಪದ್ಯ, ಒಂದು ಗದ್ಯ ಅಥವಾ ಒಂದು ಸಂವಿಧಾನದ ಕುರಿತು ಹತ್ತಾರು ಜನ ಬರೆದಿರ್ತಕ್ಕಂಥ ಲೇಖಕರ ಪರಿಚಯವನ್ನು ನೋಡ್ಕೊಂತೀರಿ ಅವಾಗ. ಪ್ಲೀಸ್, ಈಗಿಲ್ಲ, ಕಂಟೆಂಟ್ ಬಿಟ್ಟು ಹೊರಗಡೆ ಹೋಗಂಗಿಲ್ಲ. ಸ್ವತಂತ್ರ ಬರೀರಿ, ಕಂಟೆಂಟ್ ಸುತ್ತ ಇರ್ಬೇಕದು. ಆಕಳ ಮೇಯಕ್ ಬಿಡ್ರಿ, ಅಲ್ಲೇ ಮೇದ್ ಮತ್ತೆ ಅಲ್ಲೇ ಇರ್ಬೇಕದು. ಕಂಟೆಂಟ್ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಪಾಯಿಂಟ್ಸ್ ಇರ್ಬೇಕು. ಪಾಯಿಂಟ್ಸ್ ನೋಡೋದು, ಪಾಯಿಂಟ್ ಅಂಡರ್ಲೈನ್ ಮಾಡಂತ ಹೇಳಿ ನನಗೆ ಅಂಡರ್ಲೈನ್ ಮಾಡಿದ್ದು ಇಂಪಾರ್ಟೆಂಟ್ ಅವು. ಅದಕ್ಕೆ ಮಾರ್ಕ್ಸ್ ಬೀಳೋದು ನಿಮ್ಗೆ. ಜನರು ಓದಕ್ ಹೋಗೋದಿಲ್ಲ ಪರೀಕ್ಷಕರು. ನಾವು ಬರಿಬೇಕಾಗಿದ್ದು ಯಾರಿಗೆ? ನೂರಾರು ಜನಕ್ಕೆ ಉತ್ತರ ಬರಿತೀವ ನಾವು. ಎಲ್ಲೋ ಕಾಣದೇ ಇರುವಂತಹ ದೇವರ ಸ್ವರೂಪದಲ್ಲಿರುವಂತಹ XYZ ಮೌಲ್ಯಮಾಪಕನಿಗಾಗಿ ಬರೆಯುತ್ತೇವೆ. ನನ್ನ ಉತ್ತರಗಳು ಸರಿಯಾಗಿರಬೇಕು, ಮೌಲ್ಯಮಾಪಕನಿಗೆ ಪ್ರಿಯವಾಗಿರಬೇಕು, ಅವನ ಉತ್ತರವು ನನ್ನ ಉತ್ತರವು ಒಂದೇ ಆಗಿರಬೇಕು. ಅಂಕಗಳು ಸಿಗುದಿಲ್ಲ ಅವಾಗ. ನಾನು ಬಯಸಿದ ಉತ್ತರ, ಮೌಲ್ಯಮಾಪಕನು ನಿರೀಕ್ಷೆ ಮಾಡಿದ ಉತ್ತರಗಳು ಒಂದೇ ಆಗಿದ್ದಾಗ ಟಾಕ್ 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 5 ನಿಮಿಷ ಒಂದು ಪೇಪರ್ ಚೆಕ್ ಆಗುತ್ತೆ. Please note this, very important ಮಾತಾಡೋದು. ನನ್ನ ಉತ್ತರಗಳು ಮೌಲ್ಯಮಾಪಕನ ನಿರೀಕ್ಷೆಯ ಉತ್ತರಗಳು ಒಂದೇ ಆಗಬೇಕು, ಎದ್ವ ತದ್ವ ಆಗಬಾರದು.
ಓ ಏನಪ್ಪಾ ಎಷ್ಟು ಪತ್ರ ಬರ್ದನಲ್ಲ, ಏ ಹುಡುಗ ನಿಂತು ಮಾತಾಡ್ದಂಗ, right right okay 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 okay, ಹಿಂಗಿರ್ಬೇಕು. ರೈಟ್? ಈ ಮೂರು ಅವಕಾಶಗಳನ್ನ ಬಳಸಿಕೊಂಡು ಬರಿಬೇಕು. ಎಷ್ಟನ್ನ ಬರೀಬೇಕಂದಾಗ 3 ಪಾಯಿಂಟ್ಸ್, ಎಷ್ಟು ಅಂಕದ ಪ್ರಶ್ನೆ, ಎಷ್ಟು ಸಮಯ, ಎಷ್ಟು ಸ್ಥಳಾವಕಾಶದಲ್ಲಿ ಬರಿಬೇಕು. ಬಹಳ ಇಂಪಾರ್ಟೆಂಟ್. ಸುಮ್ ಸುಮ್ ಬರೆಯಂಗಿಲ್ಲ. ಒಂದ್ ಸಾಲ ಅಂದ್ರೆ ಒಂದ್ ಸಾಲ ಎರಡು ಸಾಲ, ಎರಡು ಅಂಕದ ಪ್ರಶ್ನೆ ಅಂದ್ರೆ 3ರಿಂದ 6 ಸಾಲ. ಎಣಸ್ಕೊಂಡು ಕುಂದ್ರಬೇಡ್ರಿ, ನಿಮ್ಗೆ ರೂಢಿ ಆಗ್ಬಿಟ್ಟಿರ್ತದ, ಬರ್ದು ಗೊತ್ತಾಗ್ಬಿಡುತ್ತೆ. ಕ್ಲಿಯರ್? ಓಕೆ. ಪ್ರಾರಂಭದಲ್ಲಿರುವಂತಹ ಆಸಕ್ತಿ ಕೊನೆಯವರೆಗೂ ಬರವಣಿಗೆಯಲ್ಲಿ ಕಾಪಾಡಿಕೊಳ್ಬೇಕು ಪ್ಲೀಸ್. ಅಲ್ಲಿ ಒಂದು ಪ್ರಶ್ನೆ ಬಂದಿದೆ, ಅಲ್ಲಿ ಕಾಟಕೊಂತ ಹೋಗ್ಬಿಡ್ರಿ, ಅದು ಉತ್ತರ ಕೊಟ್ಕೊಂತ ಹೋಗ್ಬಿಡ್ತೀನಿ ನಾನು. ಈಗ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿನಿ ನಾನೀಗ, ರೈಟಾ? ಪ್ರಾರಂಭದಲ್ಲಿರುವಂತಹ ಆಸಕ್ತಿ ಇರುವಂಗ ಕೊನೆಗೆ ಇರುವುದಿಲ್ಲ, ಟೆನ್ಷನ್ ಶುರುವಾಗುತ್ತೆ, ಒತ್ತಡ ಬರುತ್ತಾ, ಟೈಮ್ ಹೋಗ್ಬಿಟ್ಟಿರುತ್ತೆ, ಟೈಮ್ ನೋಡ್ಕೊಂಡಿರೋದಿಲ್ಲ ನೀವು. ಪ್ರಾರಂಭ ಎಷ್ಟು ಖುಷಿಯಿಂದ ಬರಿತಿರ್ತೀರಿ, ನನ್ನ ಪ್ರಶ್ನೆ ನನ್ನ ಉತ್ತರ ನಾನೇ ಉತ್ತರಿಸ್ತಿದ್ದೀನಿ, ಎಷ್ಟು ಖುಷಿಯಿಂದ. ಸರ ಸರ ಅವಪ್ಪ ಬಂತು ನೋಡ್ರಿ ಬೆಟ್ಟ ಹತ್ತೋದು, ಯಪ್ಪ. ಅದಕ್ಕೆ ಹೇಳ್ತಾನೆ ಒಬ್ಬ, ಬರ್ಕೊಡ್ರಿ ಇಂಪಾರ್ಟೆಂಟ್. ಗೊತ್ತಿರುವ ಪ್ರಶ್ನೆಗಳು 3 ಟೈಪ್ ಅದಾವರಾಗ ನಿಮ್ ಕ್ವಶನ್ ಪೇಪರ್ನ್ಯಾಗ ಗೊತ್ತಿದೆ, ಬರ್ಕೊಂಬಿಡ್ರಿ. ಲಾಸ್ಟ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತೇನೆ, 15 ನಿಮಿಷ ಕ್ಲೋಸ್ ಮಾಡ್ಬಿಡೋಣ, ಬೇಗ ಹೋಗ್ಬಿಡೋಣ ಮನೆಗೆ.